ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ. ದೇವದಾಸಿ ಮಹಿಳೆಯರಿಗೆ ಸಾಲ ಸೌಲಭ್ಯ ಕೊಡಿಸುವ ಹೆಸರಿನಲ್ಲಿ ಮಧ್ಯವರ್ತಿಗಳು ಹಣ ಕಿತ್ತುಕೊಂಡು ಮೋಸ ಮಾಡುತ್ತಿದ್ದಾರೆ. ಇಂಥವರ ವಿರುದ್ಧ ಜಿಲ್ಲಾಡಳಿತ ನಿಗಾ ಇಡಬೇಕು ಎಂದು ಚಂದಾಲಿಂಗ ಕಲಾಲಬಂಡಿ ಹೇಳಿದರು. ಕುಷ್ಟಗಿ ಪಟ್ಟಣದ ಬುತ್ತಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆ ವತಿಯಿಂದ ಸೆಪ್ಟೆಂಬರ್ 22ರಂದು ಏರ್ಪಡಿಸಿದ್ದ ಕುಷ್ಟಗಿ ತಾಲೂಕಾ ಮಟ್ಟದ ದೇವದಾಸಿ ತಾಯಂದಿರ ಕುಂದುಕೊರತೆಗಳ ಸಮಾಲೋಚನಾ ಎಂಬ ಸಭೆಯಲ್ಲಿ ಮಾತನಾಡಿದ ಅವರು, ದೇವದಾಸಿ ಮಹಿಳೆಯರಿಗೆ ಸಾಲ ಸೌಲಭ್ಯಗಳ ಆಸೆ ತೋರಿಸುವುದರ ಜೊತೆ ಅವರ ಹತ್ತಿರ ಬಲವಂತವಾಗಿ ಹಣಕ್ಕಾಗಿ ಪೀಡಿಸುತ್ತಿದ್ದಾರೆ. ದೇವದಾಸಿ ತಾಯಂದಿರು ಇಂಥ ಮಧ್ಯವರ್ತಿಗಳಿಗೆ ಬಲಿಯಾಗಬೇಡಿ ಎಂದರು.
ಯಾರಿಗೆ ಅದರಿಂದ ಮೋಸ ಆಗಬಾರ್ದು, ಯಾರು ಅದರಿಂದ ಹೊರಗುಳಿಬಾರ್ದು. ಹಾಗಂತಂದು ಅವ್ರಿಗೆ ಮೋಸ ಮಾಡಿ ಅವ್ರ ಹತ್ರ ದುಡ್ಡು ತಗೊಂಡು ದುಡ್ಡು ಕೊಟ್ಟು ಸೇರಿಸ್ತೀನಿ ಅಂದ್ರೆ ನಾವಂತೂ ಯಾರನ್ನೂ ಬಿಡಲ್ಲ. ಅದ್ರಾಗ ಎರಡು ಮಾತು, ಅದ್ರಾಗ ಎರಡು ಮಾತಿಲ್ಲ. ಕೆಲವೊಂದಿಷ್ಟು ಮಂದಿ ನಮ್ಮವ್ರ ಕುಂತ್ಕೊಂಡು ನಮ್ಮವ್ರಿಗೆ ಮೋಸ ಮಾಡೋಂಥವ್ರು ಅದಾರ. ಆ ಮೋಸ ಮಾಡೋ ಅಂಥದನ್ನು ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ.
ವೇದಿಕೆಯ ಸದಸ್ಯೆ ವಿರುಪಮ್ಮ ದೋಟಿಹಾಳ್ ಮಾತನಾಡಿ, ಇನ್ನು ಮುಂದೆ ತಾಲೂಕು ಮಟ್ಟದಲ್ಲಿ ದೇವದಾಸಿ ತಾಯಂದಿರ ಸಭೆಗಳ ಆಯೋಜನೆ ಮಾಡಲಾಗುತ್ತದೆ. ಇದರಲ್ಲಿ ತಾಯಂದಿರ ಕುಟುಂಬದ ಸ್ಥಿತಿಗತಿಗಳ ಕುರಿತು ಚರ್ಚಿಸೋಣ, ಎಲ್ಲರೂ ಭಾಗವಹಿಸಬೇಕು ಎಂದು ಕರೆ ಕೊಟ್ಟರು. ಈ ಸಂದರ್ಭದಲ್ಲಿ ವೇದಿಕೆಯ ಸಂಚಾಲಕಿ ಪಡಿಯಮ್ಮ ಕ್ಯಾದಗುಂಪಿ, ವಿರುಪಮ್ಮ ದೋಟಿಹಾಳ್, ವೀರೇಶ್ ತಾವರಗೇರಾ ಹಾಗೂ ತಾಲೂಕಿನ ದೇವದಾಸಿ ತಾಯಂದಿರು ಮತ್ತು ಅವರ ಕುಟುಂಬದವರು ಇದ್ದರು.